ನಮಸ್ಕಾರ, ನಾನು ಕೆನರಾ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ನ ಪಬ್ಲಿಕ್ ರಿಲೇಷನ್ಸ್ ಆಫೀಸರ್ ಉಜ್ವಲ್ ಮಲ್ಯ ಅಂತ. ಈ ಬಾಲಭಜನಾ ವೈಭವ ಇದನ್ನು ನಾವು ಶುರು ಮಾಡಿದ್ದೇ ಮಕ್ಕಳಲ್ಲಿ ಸಂಸ್ಕಾರ, ನಮ್ಮ ಭಜನೆ ಕುರಿತು ಅವೇರ್ನೆಸ್ ಇದೆಲ್ಲ ಬರಬೇಕು ಅಂತ ಕಾರಣದಿಂದ ಇದೊಂದು ನಾವು ಶುರು ಮಾಡಿದ್ದೇವೆ. ಕಲ್ಚರಲ್ ಅಕಾಡೆಮಿ ನಮ್ಮ ಮಕ್ಕಳಲ್ಲಿ ಬಾಲ್ಯದಿಂದಲೇ ಅದು ಸಂಸ್ಕಾರ, ಭಜನೆ ಕಲ್ಚರ್, ನಾವೆಲ್ಲ ಹೇಗೆ ಬೆಳೆದದ್ದು, ಮನೆಯಲ್ಲಿ ದಿನಂಪ್ರತಿ ರಾತ್ರಿ ಭಜನೆ ಹಾಡಿ, ಸಂಜೆದ್ದು ಭಜನೆ ಆದಮೇಲೆ ಮಕ್ಕಳು ಎಲ್ಲ ಸುತ್ತು ಕೂತ್ಕೊಂಡು ದೇವರ ನಾಮ ಹಾಡೋದು ಅಂಥ ಒಂದು ಸಂಸ್ಕಾರ ನಮ್ಮ ಮಕ್ಕಳಲ್ಲಿ ಬರಬೇಕು ಅಂತ ಕಾರಣದಿಂದ, ಈ ಸಂಸ್ಕಾರ ಬೆಳಿಬೇಕು ಅಂತ ಕಾರಣದಿಂದ ಬಾಲಭಜನಾ ವೈಭವ ಅಂತ ಶುರು ಮಾಡಿದ್ದೇವೆ. ಈ 3 ದಿನದ ಪ್ರೋಗ್ರಾಮಲ್ಲಿ 51 ಟೀಮ್ ರಿಜಿಸ್ಟರ್ ಆಗಿದ್ದಾರೆ. ದಕ್ಷಿಣ ಕನ್ನಡ, ಉಡುಪಿ, ಕುಂದಾಪುರದಿಂದ ಭಜನಾ ಮಂಡಳಿಗಳು ರಿಜಿಸ್ಟರ್ ಆಗಿದ್ದಾರೆ.
ಈ ಒಂದು ಕಾರ್ಯಕ್ರಮದ ಒಂದು ಫಲಿತಾಂಶವನ್ನು ನಾವು ಯಾವಾಗ ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು?
ಒಂದು ವಾರದಲ್ಲಿ ಫಲಿತಾಂಶ ಸಿಗ್ಬೋದು ಮೇಡಮ್.
ಓಕೆ.
ಅಂದರೆ ಇದನ್ನು ಇಲ್ಲಿಂದ 10 ಟೀಮ್ ಸೆಲೆಕ್ಟ್ ಮಾಡಿ ಈ 10 ಟೀಮ್ ಫೈನಲ್ಸಿಗೆ ಜನವರಿ 13 ತಾರೀಕಿಗೆ ಇದೇ ಹಾಲಲ್ಲಿ ನಡೀಲಿಕ್ಕಿದೆ. ಆ ದಿನ 10 ಟೀಮ್ ಇಲ್ಲಿ ಪರ್ಫಾರ್ಮ್ ಮಾಡಿ ಬೆಸ್ಟ್ ಟೀಮ್ ಸೆಲೆಕ್ಟ್ ಆಗ್ತದೆ.
ಓಕೆ, ಹಾಂ, ಫೈನಲಿಗೆ ಬಂದ ಒಂದು ಫಸ್ಟ್ ಬಂದ ಟೀಮಿಗೆ ನಿಮ್ಮ ಪುರಸ್ಕಾರ ಹೇಗಿರ್ತದೆ?
50,000 ನಗದು.
ಓಕೆ ಓಕೆ, ಸೆಕೆಂಡ್ ಬಂದ ಒಂದು ಪಾಳಿಗೆ ಹೇಗಿರ್ತದೆ ನಿಮ್ಮ ಪುರಸ್ಕಾರ?
25,000 ನಗದು.
25,000. ಮತ್ತೆ ಹಾರ್ಮೋನಿಯಂ ವಾದಕರು ಮತ್ತೆ ತಬಲಾ ವಾದಕರಿಗೆ ನೀವೇನಾದರೂ ಪ್ರೋತ್ಸಾಹಧನ ಇನ್ನು ಏನಾದರೂ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ದೇವೆ. ಅದು ನಾವು ಶಾರ್ಟ್ಲಿ, ಅಂದರೆ ನಮ್ಮ ಸ್ಪಾನ್ಸರ್ಸ್ ಎಲ್ಲ ಅವರಾಗಿ ಮುಂದೆ ಬರ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ IRETX ಇವರು ನಮಗೆ ಟೈಟಲ್ ಸ್ಪಾನ್ಸರ್ ಆಗಿ ನಮ್ಮೊಟ್ಟಿಗೆ ಕೈ ಜೋಡಿಸಿಕೊಂಡಿದ್ದಾರೆ. ಹಾಗೆ ನಮ್ಮ ಕುಡ್ಲದವರು ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ.
ಓಕೆ ಮೇಡಮ್, ಬಾಲ ಭಜನಾ ವೈಭವ ಕಾರ್ಯಕ್ರಮವು ಯಶಸ್ವಿಯಾಗಲಿ ಹಾಗೂ ನೀವೆಲ್ಲರೂ ನಮ್ಮ ಜೊತೆ ಮಾತನಾಡಿದಿರಿ. ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ಈ ಕಾರ್ಯಕ್ರಮಕ್ಕೆ ವಿಶೇಷವನ್ನು ಕೂಡ ಹೇಳ್ತಿದ್ದೇವೆ. ನಮ್ಮ ಜೊತೆ ಮಾತನಾಡಿದಿರಿ, ನಿಮಗೆ ಧನ್ಯವಾದಗಳು. All the best. Thank you. ಬಾಲ್ಯದಿಂದಲೇ ಸಂಸ್ಕಾರ, ಸನಾತನ ಮೌಲ್ಯ, ಧಾರ್ಮಿಕ ಚಿಂತನೆ, ಗುರು ಹಿರಿಯರ ಮೇಲೆ ಭಕ್ತಿ, ದೇವರ ಮೇಲೆ ನಂಬಿಕೆಯೊಂದಿಗೆ ಭವಿಷ್ಯದ ಶ್ರೇಷ್ಠ ನಾಗರಿಕರನ್ನು ರೂಪಿಸಲು ಭಜನೆ ಎಂಬ ಅಮೃತ ಪಥದಲ್ಲಿ ಹೊಸ ಹೆಜ್ಜೆ. ನಮಸ್ಕಾರ ವೀಕ್ಷಕರೇ, ನಾನು ರಾಧಿಕಾ. ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲಿಗೆ ತಮಗೆಲ್ಲರಿಗೂ ಸ್ವಾಗತ. ಸಂತ ಶಿಶುನಾಳ ಶರೀಫ ಪ್ರಶಸ್ತಿ ಪುರಸ್ಕೃತರು ನಮ್ಮ ಶ್ರೀ ಪುತ್ತೂರು ನರಸಿಂಹನಾಯಕ್ ಅವರ ಮಾರ್ಗದರ್ಶನದಲ್ಲಿ ಕೆನರಾ ಕಲ್ಚರಲ್ ಅಕಾಡೆಮಿಯ ಪ್ರಸ್ತುತಪಡಿಸುವ ಬಾಲ ಭಜನಾ ವೈಭವ ಕಾರ್ಯಕ್ರಮದಲ್ಲಿ ಡಿಸೆಂಬರ್ 20 ಮತ್ತು 21ರಂದು TV Raman Pai conventional hall, Kodialbail, Mangaluru ಇಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸಂಗೀತ ಕ್ಷೇತ್ರದಲ್ಲಿ ದಿಗ್ಗಜರು, ಸಾಹಿತಿಗಳು, ಗುರುಗಳು ಆದ ನಮ್ಮ ಕರಾವಳಿಯ ಹೆಮ್ಮೆಯ ಸಂಗೀತ ಆರಾಧಕರು ಪುತ್ತೂರು ನರಸಿಂಹನಾಯಕ್ ಅವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಮ್ಮ ಹೆಸರು?
ನಾನು ಉಜ್ವಲ್ UV ಅಂತ.
ಓಕೆ, ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ.
Thank you. ಈಗೆಲ್ಲ ಕಾಂಪಿಟೇಷನ್ ಕಾಂಪಿಟೇಷನ್ ಆಗ್ತಾ ಇರುವ ಸಮಯ.
ನಮ್ಮ ಶಾಲೆ ಒಂದು ರೆಗ್ಯುಲರ್ ಆಗಿ ಭಜನೆಯನ್ನು ಪ್ರಾಕ್ಟೀಸ್ ನಮ್ಮ ಸಣ್ಣ ಮಾಂಟೆಸರಿ ಸ್ಕೂಲಿಂದ ಹಿಡಿದು ಡಿಗ್ರಿ ಶಾಲೆಗಳಲ್ಲೂ ನಮ್ಮ ಶುಕ್ರವಾರ, ಶನಿವಾರ, ಮಂಗಳವಾರ ಭಜನೆಗಳು ನಡೀತಾ ಇರ್ತದೆ. ನರಸಿಂಹ ನಾಯ್ಕ್ ಸರ್, ನಾವು ಅವರ ಭಜನೆ ಎಲ್ಲ ಸಣ್ಣದಿರುವಾಗ ಕೇಳ್ತಿದ್ದೆ. ಅವರನ್ನು ನಾನು ಯಾವತ್ತೂ ನೋಡಲಿಲ್ಲ.
ಹೌದು ಸರ್.
ಸೊ ಅವರು ಬರ್ತಾರೆ, ಅವರು ಇದನ್ನು ಆಯೋಜಿಸ್ತಾರೆ, ಅದಕ್ಕೆ ಲೀಡ್ ತಗೊಳ್ತಾರೆ ಅಂತ ಹೇಳುವಾಗ ಕಲ್ಚರಲ್ ಅಕಾಡೆಮಿ ಒಂದು ಖುಷಿ ಖುಷಿಯಾಗಿ ಇದೊಂದು ಹೆಜ್ಜೆ ಇಡಲಿಕ್ಕೆ ನಾವು ಧೈರ್ಯ ಮಾಡಿದ್ದೇವೆ.
ಖಂಡಿತ.
ಬೇರೆ ಬೇರೆ ಕಲ್ಚರಲ್ ಆಕ್ಟಿವಿಟೀಸ್ ಮಾಡ್ತಾ ಇರುವ ಒಟ್ಟಿಗೆ ಈ ಭಜನೆಯನ್ನು ಒಟ್ಟಿಗೆ ಮುಂದುವರಿಸ್ತಿದ್ದೇವೆ. ಇದಕ್ಕೆ ನಮಗೆ ಸಹಕಾರವಾಗಿ ಕೆನರಾ ಇಡೀ ಸಂಸ್ಥೆ ನಿಂತು, ಕಲ್ಚರಲ್ ಅಕಾಡೆಮಿ ಒಟ್ಟಿಗೆ ನಮ್ಮ IRETEX ಸಂಸ್ಥೆ ಕೂಡ ತುಂಬ ಬ್ಯಾಕ್ ಬೋನ್ ಆಗಿ, ಆಸ್ ಅ ಟೈಟಲ್ ಸ್ಪಾನ್ಸರ್ ಆಗಿ ನಿಂತಿತ್ತು. ಸೊ ಹಾಗೆ ನಮ್ಮೊಟ್ಟಿಗೆ ನೀವು ನೋಡ್ಬೋದು, ಬೇರೆ ಬೇರೆ ಸಂಸ್ಥೆಗಳು ನಮ್ಮೊಟ್ಟಿಗೆ ನಿಂತಿದೆ.
ಖಂಡಿತ.
ಸೊ ಇದೊಂದು ದೊಡ್ಡ ಪ್ರಯತ್ನ, ಸಣ್ಣ ಪ್ರಯತ್ನ ಅಂತ ನಾನು ಒಪ್ಕೊಳ್ಳೋದೇ ಇಲ್ಲ, ದೊಡ್ಡ ಪ್ರಯತ್ನ. ಇದೊಂದು ರೆವಲ್ಯೂಷನ್ ಆಗಿರ್ಬೋದು. ಬೇರೆ ಬೇರೆ ರೀತಿಯ ಕಾಂಪಿಟೇಷನ್ಗಳಾಗ್ತಿರುವಾಗ ಭಜನೆಗೂ ಆ ಸಾಂಪ್ರದಾಯಿಕ ನಿಯಮದಲ್ಲಿ ಅಥವಾ ಚೌಕಟ್ಟಲ್ಲಿ ಹೋಗುವ ಒಂದು ವಿಚಾರಕ್ಕೂ ಕಾಂಪಿಟೇಷನ್ ಅಗತ್ಯ ಇದೆ. ಮಕ್ಕಳಲ್ಲಿ ಈಗ ಕಾಂಪಿಟೇಷನ್ ಹಾಕಿದರೆ ಮಾತ್ರ ಆಸೆ ಹುಟ್ಟೋದು. ಸೊ ಇದು ಒಂದು ನಾಂದಿ, ಕೆನರಾ ಕಲ್ಚರಲ್ ಅಕಾಡೆಮಿ ಕಲ್ಚರಲ್ ಇಟ್ಕೊಂಡು ಶುರು ಮಾಡಿದ ಒಂದು ಸಣ್ಣ ನಾಂದಿ.
ಸರ್, ಕೊನೆಯ ಒಂದು ಪ್ರಶ್ನೆ, ನಿಮ್ಮ ಪ್ರಕಾರ ಭಜನೆ ಅಂದರೇನು ಸರ್?
ಅದೊಂದು ರುಟೀನ್. ನಾವು ಹೇಗೆ ದಿನ ಊಟ ತಿಂಡಿ ಮಾಡ್ತಾ ಮನೆಯಲ್ಲಿ ಇರ್ತೇವ, ದೇವರೊಟ್ಟಿಗೆ ಕನೆಕ್ಟ್ ಹಾಕೊಂಡು, ನೋಡಿ ನಾನಿದ್ದೇನೆ, ನೀನು ನನ್ನೊಟ್ಟಿಗೆ ಇದ್ದೀಯಾ ಅಂತ ಹೇಳ್ತಾ ಒಂದಿರುವ ಕನೆಕ್ಷನ್ ಆಗಿರ್ಬೋದು. ಇನ್ನೂ ಭಜನೆ ಏನಂತ ಕೇಳಲಿಕ್ಕೆ ನರಸಿಂಹ ನಾಯ್ಕ್ ಸರ್ ಎಂತ ಹೇಳ್ತಾರಲ್ಲ, ಅಲ್ಲಿ ತುಂಬ ಇತ್ತು. ನಾನು ಅದನ್ನು ಹೇಳಲಿಕ್ಕೆ ಆಗ್ಲಿಕ್ಕೆ ಇಲ್ಲ. ಸೊ ನಾನೇ ನನ್ನ ಪ್ರಕಾರ ಅದೊಂದು ರುಟೀನ್, ದಿನ ಇರಬೇಕು.
ಸರ್, ನಾವು ಸಂತ ಶಿಶುನಾಳ ಶರೀಫ ಪ್ರಶಸ್ತಿ ಪುರಸ್ಕೃತರು, ನಮ್ಮ ಹೆಮ್ಮೆಯ ಕರಾವಳಿಯ ಪುತ್ತೂರು ನರಸಿಂಹನಾಯ್ಕ್ ಅವರ ಜೊತೆ ಮಾತನಾಡಬೇಕಂತ ಇದ್ದೆವು. ಆದರೆ ಅವರು ಕಾರ್ಯಕ್ರಮದಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ. ಪರವಾಗಿಲ್ಲ ಸರ್, ತಾವು ತಮ್ಮ ಅನಿಸಿಕೆಗಳನ್ನು ನಮ್ಮ ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ಗೆ ಕೊಟ್ಟಿದ್ದೀರಿ. ಬಾಲ ಭಜನಾ ವೈಭವ ಅನ್ನುವುದು ಇದೊಂದು ಎಲ್ಲ ನಮ್ಮ ಕರಾವಳಿ ಅಲ್ಲದೆ ನಮ್ಮ ಇಡೀ ಭಾರತದ ಮಕ್ಕಳಿಗೆ ಒಂದು ಸಂಸ್ಕೃತಿಯ ಪೂರಣ ಕೂಡ ಹೌದು. ಹಾಗಾಗಿ ಇದರಿಂದ ನಮ್ಮ ಮಕ್ಕಳು, ಈಗಿನ ಜನತೆ, ಮುಂದಿನ ಜನಾಂಗಕ್ಕೂ ಕೂಡ ಇದು ಒಂದು ದಾರಿದೀಪವಾದ ಒಂದು ಕಾರ್ಯಕ್ರಮ. ತಾವು ನಮ್ಮ ಜೊತೆ ಮಾತನಾಡಿದಿರಿ, ತಮ್ಮ ಅನಿಸಿಕೆಗಳನ್ನು ಹೇಳಿದ ತಮಗೆ ಧನ್ಯವಾದಗಳು ಸರ್. ಕಾರ್ಯಕ್ರಮ ಯಶಸ್ವಿಯಾಗಲಿ.
Thank you, thank
ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ವಿಜಯ ನಾಯಕ್.
ಓಕೆ, ಬಾಲ ಭಜನಾ ವೈಭವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೇಗನ್ಸಿತು ನಿಮಗೆ?
ನಮ್ಗೆ ಫಸ್ಟ್ ಹೆದರಿಕೆ ಆಯ್ತು. ಆರು ಅಡ್ಡಿಲ್ಲ, ಇನ್ನೂ ಇನ್ನೂ ಒಳ್ಳೆ ಮಾಡ್ತಿದ್ದಿತ್ತು ಅನ್ಸುತ್ತೆ. ಆದ್ರೆ ನಮಗೆ ಇದು ತುಂಬ ಖುಷಿ ಕೊಡ್ತು ಇದು ಈ ಕಾರ್ಯಕ್ರಮ. ಇನ್ನೂ ಒಳ್ಳೆ ಮಾಡಿದರೆ
ಓಕೆ, ಬಹುಮಾನದ ನಿರೀಕ್ಷೆಯಲ್ಲಿ ಇದ್ದೀರಾ ನೀವು? ಹೌದಾ? ನಿಮ್ಮ ಬಾಲಮಂಡಳಿ ಹೆಸರು ಹೇಳಿ.
ಇನ್ನು ಮುಂದೆ ಮನೆಗೆ ಹೋಗಿ ಸಹ ನೀವು ಭಜನೆ ಎಲ್ಲ ಮಾಡ್ತೀರಾ? ನೀವು ಈಗಲೂ ಭಜನೆ ಎಲ್ಲ ಮಾಡ್ತಿದ್ದೀರಿ, ಇನ್ನು ಮುಂದೆ ಸಹ ಭಜನೆಯ ಒಂದು ಸಂಸ್ಕಾರವನ್ನು ಮುಂದುವರಿಸಿಕೊಂಡು ಹೋಗ್ತೀರಿ. ಓಕೆ, ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಗೆಲ್ರಿಗೂ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.